ಹಾಯ್ ನಮಸ್ಕಾರ. ಇಲ್ಲಿ ವಿಕ್ಕಿ ಅವರು ಫೈಲ್ ಕದಿಯೋದಕ್ಕೆ ಅಂತ ರವಿ ಅವ್ರ ಮನೆಗೆ ಬಂದಿದ್ದಾರೆ. ಈಗ ವಿಕ್ಕಿ ಅವರು ಬೃಂದಾ ಅವ್ರಿಗೆ ಕಾಲ್ ಮಾಡ್ತಾರೆ. ಹಲೋ ಮೇಡಮ್, ನಾನು ಆಗಲೇ ಮನೆಗೆ ಬಂದೆ, ಆದರೆ ಮನೇಲಿ ಯಾರೂ ಇಲ್ಲ ಅಂತ ಹೇಳಿದಾಗ ಬೃಂದಾ ಅವರು ವೆರಿ ಗುಡ್, ನೋಡು ಆದಷ್ಟು ಬೇಗ ಆ ಫೈಲ್ನ ತಗೋಬಾ, ಆ ಫೈಲು ಅಪ್ಪನ ರೂಮಲ್ಲೇ ಇರಬೇಕು, ನಿನಗೆ ಗೊತ್ತು ತಾನೇ ಅಪ್ಪ ಹೇಳಿದ ಮಾತಲ್ಲಿ ಆ ಫೈಲಿಗೂ ಮತ್ತು ಶಕ್ತಿ ಪ್ರಸಾದ್ಗೂ ಏನೋ ಲಿಂಕ್ ಇದೆ ಅಂತ, ಅದಕ್ಕೆ ಆ ಫೈಲ್ನ ಮಿಸ್ ಮಾಡಬೇಡ ನೋಡು, ಆ ಫೈಲ್ ಮಿಸ್ ಆಗೋದು ಒಂದೇ, ಆ ಫೈಲಲ್ಲಿರೋ ವಿಷಯ ಲೀಕ್ ಆಗೋದು ಒಂದೇ, ಮರಿಬೇಡ ಅಂತ ಹೇಳಿದಾಗ ವಿಕ್ಕಿ ಅವರು ಸರಿ ಸರಿ ನಾನು ಅದನ್ನು ನೋಡ್ಕೊತೀನಿ, ಅದು ಸರಿ ನೀನ್ಯಾಕೆ ಈ ಕೆಲಸ ನನಗೆ ಕೊಟ್ಟೆ, ಯಾರಾದರೂ ಕಳ್ಳರಿಗೇರಿದ್ರೆ ಅವರೇ ತಂದು ಕೊಡ್ತಿದ್ರಲ್ವಾ ಅಂತ ಹೇಳಿದಾಗ ಬೃಂದಾ ಅವರು ನಾನು ಈ ಕೆಲಸನ ನಿನ್ಗೆ ವಹಿಸೋದಕ್ಕೆ ಒಂದು ಕಾರಣ ಇದೆ, ಆ ಮನೆಯವರು ನಿನ್ನನ್ನು ತುಂಬ ನಂಬ್ತಾರೆ, ಅಷ್ಟು ನಂಬಿಕೆ ಇದೆ ನಿನ್ನ ಮೇಲೆ, ಅದಕ್ಕೆ ಸಿಕ್ಕಾಕೊಂಡ್ರು ನಿನ್ನ ಮೇಲೆ ಡೌಟ್ ಬರೋದಿಲ್ಲ, ಅದಕ್ಕೆ ನಿನ್ನನ್ನು ಕಳಿಸಿರೋದು ಅಂತ ಹೇಳಿ ಬೃಂದಾ ಅವರು ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಅರ್ಜುನರ ಬರ್ಡೇಗೆ ಎಲ್ಲ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ. ಅರ್ಜುನರು ಹೊರಗಡೆ ಬರ್ತಾರೆ, ಆಗ ಲೈಟ್ಸ್ ಆನ್ ಆಗುತ್ತೆ. ಬರ್ತ್ಡೇ ಸೆಲೆಬ್ರೇಷನ್ನ ನೋಡಿ ಅರ್ಜುನವರು ತುಂಬ ಖುಷಿ ಪಡ್ತಾರೆ. ಭಾರ್ಗವಿಯವರು ಹ್ಯಾಪಿ ಬರ್ಡೇ ಪಾರ್ಥ ಅಂತ ವಿಶ್ ಮಾಡ್ತಾರೆ. ಅರ್ಜುನ್ ಅವರು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರೆ. ಈ ಕಡೆ ವಿಕ್ಕಿ ಅವರು ಮನೆಯಲ್ಲಿ ಯಾರೂ ಇಲ್ಲ ಅಂತ ಟಾರ್ಚ್ ಲೈಟ್ ಹಾಕೊಂಡು ಆ ಫೈಲನ್ನು ಹುಡುಕ್ತಾ ಇದ್ದಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.